ಅತ್ತೆ, ಇನ್ನೊಂದು ರೊಟ್ಟಿ ಹಾಕೊಡಣ? ಅಯ್ಯ ಬೇಡ ಬೇಡ, ನಂಗೆ ಸಾಕು. ಒಂದ್ ಹಾಕೋ ಬಾ ಅಂದ್ರೆ ಎರಡು ಹಾಕ ಬಂದು ಕೂತಿದ್ದಿ. ಆ, ಸಾಕು ಕತೆ. ಆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡು. ಆ, ಇನ್ನ ಏನಾದ್ರು ಮಿಕ್ಕಿ ಕುರೆ ಏ, ಜಾಸ್ತಿ ಕಲ್ಸ್ಬಿಟ್ಟಿದ್ಯಾ ಅವ್ರ ರಾಗಿ ಹಸಿಟ? ಇಲ್ಲ ಕಂತ ತಕಳಿ, ಜಾಸ್ತಿ ಏನು ಕಳ್ಸಿಲ್ಲ. ಯಾರಿಗೆ ನಾವು ಚಿತ್ರಾನ್ನ ಮಾಡ್ಕೊಂಡಿವಿ ನಮ್ಗೆಲ್ಲವ, ನಿಮ್ಗೂ ಇನ್ನೊಂದಷ್ಟು ಅದೇ ಅಷ್ಟೇ. ಏನ್ ಜಾಸ್ತಿ ಏನು ಕಳ್ಸಿಲ್ಲ ಕಂತ ತಕಳಿ. ನಿಮ್ಮ ಮಗನ್ಗೋಸಿ ಮಡ್ಗಿನಿ, ತಿಂತೀನಿ ಅಂದ್ರೆ ಕೊಡ್ತೀನಿ ರೊಟ್ಟಿಯ, ಇಲ್ಲಾಂದ್ರೆ ಚಿತ್ರಾನ್ನನೇ ಕೊಡ್ತೀನಿ. ಆ, ಮಿಕ್ಕಿ ಕಂಡ್ರೆ ಮಧ್ಯಾಹ್ನ ತಿನ್ಕೊಳ್ಳಿರಿ ಕಂತ ತಕಳಿ. ಏನ್ ಜಾಸ್ತಿ ಮಾಡಿಲ್ಲ. ರತ್ನಿನೂ ಬೇಡ ಅಂದ್ಲು, ಮಾಲನು ಬೇಡ ಅಂದ್ಲು. ಏನ್ ಕುಳ್ಳ ಚಿತ್ರಾನ್ನನೇ ಮಾಡಿದ್ನಲ್ಲ, ಅಕ್ಕೆ ಅದನ್ನೇ ಕೊಡೋದಂತ ಸುಮ್ಮನೆ ನಾನು ಚಿತ್ರಾನ್ನ ತಿನ್ಕತೀನಿ. ಏ, ನಿಮ್ಮ ಮಗನ್ಗೂ ನೋಡ್ತೀನಿ, ಕೇಳ್ತೀನಿ. ರೊಟ್ಟಿ ತಿನ್ಗಿಂದ್ರೆ ಕೊಡ್ತೀನಿ, ರೊಟ್ಟಿ ಗಿಟ್ಟಿ ಬೇಡ ಅಂದ್ರೆ ಆ, ಚಿತ್ರಾನ್ನನೇ ಹಾಕೊಡ್ತೀನಿ ಕಂತ ತಕಳಿ. ರಾತ್ರಿ ದೋಸೆ ಅನ್ನ ಸಾರದೆ, ಅದ್ನಾರು ಹುಂಡ್ಲಿ ಏನಾರು ಹುಂಡ್ಲಿ. ಆ, ಇನ್ನೇನತ್ತೆ ಅದಕ್ಕೆ ಕೇಳದ, ಇನ್ನೊಂದೆರಡು ರೊಟ್ಟಿ ಗಿಟ್ಟಿ ಹಾಕ್ಬೇಕು ಸಾಕು ಅಂತ ಅಂದ್ಬಿಟ್ಟು ಹಂಗೆ ಬಂದೆ ಕಂತ ತಕಳಿ. ಹಂಗಾರೆ ಇನ್ನೊಂದು ಎರಡವೆ, ಇನ್ನೊಂದು ಎರಡು ಆಯ್ತವೆ ರೊಟ್ಟಿ ಹಾಕ್ಬಿಡ್ತೀನಿ. ಆ, ಟೀ ಮಾಡ್ದನ ಅದೇ ಮನೇಲಿ? ಹ್ಞೂ, ಟೀ ಮಾಡ್ದಂಗಿದ್ರೆ ಮಡ್ಗು ಅಂತಾನೆ. ಏನೀಗ ಒಸಿ ಒಳವಾಗದೆ ಅಲ್ವಾ? ಪರವಾಗಿಲ್ಲ, ಈಗ ಒಸಿ ಒಳವ ಆಗದೆ ಒಳಗಿಲ್ ಹೋಗಿ ಕೆಲಸ ಕೆಲಸ ಏನಾದ್ರು ಮಾಡ್ಕೋಬೇಕಾಯ್ತು. ಏ, ಅಲ್ಲ, ಹೂವಿನ ತೋಟದಲ್ಲಿ ಕಡೆ ಕೀಳದ ಅಂದ್ರೆ ಆ, ಇದು ಅಲ್ವತ್ತೆ, ಆ, ಎಲ್ಲವ ತ್ಯಾವ ತ್ಯಾವ ಬದಿ ಮೆತ್ಕೊಂಡಂಗಾಯ್ತದೆ. ಅಲ್ಲೋಗಿ ಹೆಂಗ್ ಕೀಳಾಕದದು? ಸತ್ತೆ ಎಲ್ಲವ ಐ ಕೀಳಾಕಂತ ತಕಳಿ. ಈಗ ಇನ್ನೊಂದ್ಸರಿ ಉಳ್ವಾಗ್ಲಿ. ಈಗ ಬಾರಿ ತ್ಯಾವ ಅಲ್ವಾ, ಕಾಲ್ ಕಾಲ್ಗೆ ಮಣ್ಣೆಲ್ಲ ಅಂಟ್ಕತದೆ, ಆಯ್ಕಿಲ್ಲ ಕತೆ. ಒಲೆ ಮೇಲೆ ರೊಟ್ಟಿ ಮಾಡ್ಬಿಟ್ಟು ಬಂದಿದೀಯಾ? ಸೀದಾ ದೋಷ ಬರ್ತದ ನೋಡು ನಡಿ. ಹ್ಮ್. ರೊಟ್ಟಿ ಒಳೆ ಭಾರಿ ಚೆನ್ನಾಗಾಗ್ತಾಳೆ ಲಕ್ಷ್ಮಿ, ಭಾರಿ ಚೆನ್ನಾಗಾಗ್ತಾಳೆ ರೊಟ್ಟಿಯ. ಚೆನ್ನಾಗವೆ. ಈರುಳ್ಳಿ ಪಾರುಳ್ಳಿ ಮೆಣಸಿಗೆ ಎಲ್ಲ ಹಾಕೊಂಡವಳೆ. ಹುಚ್ಚಳ್ಳುಡಿ ಆಗಿದ್ರೆ ಚೆನ್ನಾಗಿರೋದು. ಹುಚ್ಚಳ್ಳುಡಿ ಬೇರೆಯ ಖಾಲಿ ಆಗ್ಬಿಟ್ಟದೆ. ಅವನ ಬೇರೆ ಸೋಸ್ಬೇಕು ಅಟ್ಟದ ಮೇಲೆ ಅದೇ ಅದನ್ನೆಲ್ಲ ತೆಗ್ದು ಈಗ ಆದದ. ಸಾಕು ಕೊಡು, ಬೆಣ್ಣೆನೆ ಹಾಕೊಟ್ಟಿಲ್ಲ, ಏನು ಗಮ್ಗರಿತಾ ಕೂತದೆ. ಭಾರಿ ಚಂದ ಆಗದೆ. ಆ ಒಂದೊಂದು ತಿನ್ಕೊಳ್ಳಿ. ಹಸಿ ಮೈ ಕೈ ಗಟ್ಟಿ ಅಂದ್ರೆ ಏನೋ ಚಿತ್ರಾನ್ನ ಮಾಡ್ಕೊ ತಿಂದವಂತೆ. ಅಯ್ಯೋ, ಅವ್ರಿಷ್ಟ, ಏನಾರು ತಿನ್ನಲಿ. ನನಗಂತೂ ಚಿತ್ರಾನ್ನ ಪತ್ರನ ಅಂದರೆ ಆಯ್ಕೆ ಇಲ್ಲ. ತಂಗಳು ಸಾರು ಒಂದು ಪಾಟಿ ಇಟ್ಟು ಕೊಟ್ಬಿಟ್ರೆ ಹೆಂಗೆ ಉಣ್ಕತೀನಿ, ಆ, ಇಲ್ಲ ರೊಟ್ಟಿ ಗಿಟ್ಟಿ ಹಾಕೊಟ್ಬಿಟ್ರೆ ತಿನ್ಕತೀನಿ. ಆ ಚಿತ್ರಾನ್ನ ಪತ್ರನ ಅಯ್ಯೋ, ಇನ್ನೇನು ಅವ್ರು ಮಾಡಿದ್ರೆ ಸಂಕಟಕ್ಕೆ ಅದನ್ನೇ ಕೊಡ್ತಾರೆ. ಅಣಿ ಕೇಳಕ್ಕದ ತಿನ್ಕತೀನಿ, ಇನ್ನೇನು ಮಾಡೋಕ್ಕಾಗದು ಬಿಡತ್ತಾಗೆ. ಏನೋ ಲಕ್ಷ್ಮಿಗೂ ಕೆಲಸ ಭಾರಿ ಜಾಸ್ತಿ ಆಗ್ಬಿಟ್ಟು. ಸಾಕು ಕತೆ, ಮಾಡ್ಕೊಟ್ಲಲ್ಲ ಸಾಕು. ಆಮೇಲೆ ಕುಳ್ಳ ಬಂದಿರ ಅವನು ಒಂದೆರಡು ತಿನ್ಕೊಳ್ಳೋನಲ್ಲ, ಎತ್ತಗೊಂಡೋಯ್ತು ಗಂಡು. ಇನ್ನು ಸೀಮಂತ ಶಾಸ್ತ್ರಕ್ಕೆ ಕರಿಬೇಕಲ್ಲ, ದಾಯಿಗಳನ್ನೆಲ್ಲ ಕರಿಬೇಕು, ವಾರ್ಗಿರ್ಗಿ ತೀರ್ನೆಲ್ಲ ಕರಿಬೇಕು, ಅವ್ರ ಮನೆ ಮಕ್ಕಳು ಗಿಕ್ಳು ನೆಲನವೇ ಕರಿದ ನಂಗೆ ಮಾಡೋಕ್ಕಾಗದ. ಅದು ಅಲ್ದನೆಯ ಇಷ್ಟು ದಿವಸ ಆಯಿತು. ಹೇಳ್ಬೇಕು ಅಂದರೆ ಇದೇ ಮೊದಲು ಸೀಮಂತ ಶಾಸ್ತ್ರ ಮಾಡ್ತಿರೋದು, ಭಾರಿ ವರ್ಷಗಳಾಗ್ಬಿಟ್ಟದೆ. ಕರಿದಾನೆ ಹಂಗೆ ಮಾಡೋಕ್ಕಾಗದ. ಅಂದರೆ ಜಾಸ್ತಿ ಏನು ಬೇರೆಯವ್ರನ್ನೆಲ್ಲ ಕರೆಯೋದು ಬೇಡ, ಕೊನೆ ಪಕ್ಷ ದಾಯಿಗಳನ್ನಾರು ಕರೆಯೋದು ಬೇಡ, ಅಕ್ಕಪಕ್ಕದವ್ರು ದಾಯಿಗಳನ್ನವೇ ಅದನ್ನು ಕರೀದಾನೆ ಎಂಥ ಸೀಮಂತ ಶಾಸ್ತ್ರ ಮಾಡೋದು. ತಾಳು ಸಂದಿಕರು ಹೋಗ್ಬಿಟ್ಟು ಎಲ್ಲರಿಗೂ ಹೇಳ್ಬಿಟ್ಟು ಬರ್ತೀನಿ. ಕಿವಿಡಿ ಕಿವಿಡಿ, ಯಾರ ಕಣ್ಣಲೆ ಯಾರದು? ಬನ್ನಿ ಒಳಿಕೆ.
ಏನಮ್ಮಿ ಕಿವಿಡಿ, ಹೆಂಗಿದ್ದಿ? ಓ ಅಕ್ಕ, ಬಾ ಕುತ್ಕೋ ಬಾ. ಲಕ್ಷ್ಮಿ, ಲಕ್ಷ್ಮಿ, ಅಲ್ಲಿ ಕೈ ತೊಳ್ಕೊ, ರೊಟ್ಟಿ ತಿನ್ನುವಂತೆ ಬಾ. ಏ, ಏನು ಬೇಡಕಂತ ತಕೋ, ರೊಟ್ಟಿ ಗಿಟ್ಟಿ ಏನು ಬೇಡಕತ್ತೆ, ಸುಮ್ಮನಿರು. ಬಕ್ಕ, ಏನು ಸಮಾಚಾರ ಇತ್ತಾಗ ಬಂದ್ಬಿಟ್ಟಿದ್ದಿ? ಬಲಿ ಕುತ್ಕೋ ಬಲಿ. ಆ, ರೊಟ್ಟಿ ಹಾಕ್ತಾಳೆ ಲಕ್ಷ್ಮಿ, ಒಂದೆರಡು ರೊಟ್ಟಿ ತಿನ್ಬೇಕು, ಕುತ್ಕೋ. ಅಯ್ಯೋ ಏನು ಬೇಡಕತ್ತೆ, ಇತ್ತಾಗ ಬಂದಿದ್ನಲ್ಲ, ಇತ್ತಾಗ ಬಂದಿದ್ದೆ, ಹೊಸ ಕೆಲಸ ಇತ್ತು, ಅದಕ್ಕೆ ತಾಳು ಮಾತಾಡ್ಸಿ ಸುಮಾರು ದಿವಸ ಆಗದಲ್ಲ, ಬಂದ್ಬಿಟ್ಟು ಹೋಗೋದ ಅಂದ್ಬಿಟ್ಟು ಹಂಗೆ ಬಂದೆ ಕತೆ. ನೀ ಕುತ್ಕ ಈಗ ಮೊದಲು ಅಕ್ಕ, ಕುತ್ಕೊ ನೀನು. ಅಲ್ಲ ಬಂದಂಗೆ ನಿಂತ್ಕೊಂಡಿದ್ಯಲ್ಲ, ತಾಳು ರೊಟ್ಟಿನಾರು ಹಾಕಬತ್ತೀನಿ. ಬೇಡ ಬೇಡ, ಕುತ್ಕೊ ತಿನ್ನು. ಅಲ್ಲ ಉಣ್ಣವತ್ತಲ್ಲಿ ಎದ್ದಾರ, ಕುತ್ಕೋ. ಏನು ಅಪ್ರೂಪ ಆಗ್ಬಿಟ್ರಲ್ಲ, ಬಾರಿ ದಿವಸ ಆಯ್ತು, ಏನಕ್ಕೆ ಅಪ್ರೂಪ ಆಗ್ಬಿಟ್ಟಲ್ಲ ನೀನು? ಹ್ಞೂ, ನಮ್ದು ಜ್ಞಾನ ಇಲ್ಲ ತಕೊಳ್ಳಿ, ಬಡವ್ರ ಮೇಲೆ ಎಂತ ಜ್ಞಾನ ನಿಮ್ದು, ನಾವೇ ನೆನ್ಸ್ಕ ಗಿನ್ಸ್ಕ ಬರ್ಬೇಕು ಕತೆ. ಲಕ್ಷ್ಮಿ, ಲಕ್ಷ್ಮಿ, ತಾಳಿ ಬಂದೆ, ಒಲೆ ಮೇಲೆ ರೊಟ್ಟಿ ಹಾಕ್ತಾನಿ, ಬಂದೆ ತಾಳಿ ಬಂದೆ. ರೊಟ್ಟಿ ಹಾಕ್ತಾ ಕೂತಾಳೆ, ಕುತ್ಕೊ ಬರ್ತಾಳೆ. ಟೀಗಿ ಮಾಡಕ್ಕಾಯ್ತದೆ, ಬಾ ಕುತ್ಕೋ. ಏ, ಏನು ಬೇಡ, ಟೀ ಬೇಡ ಗೀ ಬೇಡ, ವಾಟ್ ಕುಣ್ಕೊಂಡು ಆ, ನಾ ಬಂದೆ ಕತೆ, ಟೀಗಿ ಕುಡ್ಕೊಂಡು ಬೇಡ. ಅಲ್ಲ ಇಟ್ಟಿಗೆ ಬಂದ್ಬಿಟ್ಟು ನೀನು ಹಂಗೆ ಓದಿಯಾ? ಓ ಅತ್ತೆ, ಈಗೇನಾಯ್ತಾ? ಯಾವಾಗ ಬಂದ್ರಿ? ಏನ್ ಲಕ್ಷ್ಮಿ, ಹೆಂಗಿದೀಯಾ? ಚೆನ್ನಾಗಿದೀಯಾ? ಏ ನಮ್ದೇನ್ ಚಂದ, ನೀವು ಚೆನ್ನಾಗಿರ್ಬೇಕು ಅಂತ ತಗೊಳ್ಳಿ. ಅಲ್ಲ ಐತ ಜ್ಞಾನವೂ ಇಲ್ಲ ಏನೂ ಇಲ್ಲ. ನಾನು ನಮ್ಮ ಅತ್ತೆ ಹಿಂಗೆ ಕಿಚ್ಕೊಂಡ ಕೂತಾರಲ್ಲ, ಈಗ ತಾನೇ ಬಂದಿರಲ್ಲ, ಏನೋ ಕಾಣಲ್ಲ ಬಂದ್ರೆ ನೀವು ಬಂದಿದ್ದೀರಿ. ಇರಿ, ರೊಟ್ಟಿ ಹಾಕ ಬರ್ತೀನಿ. ತಾಳಿ ಬರೀ ಕೈ ತೊಳ್ಕೊಳ್ಳಿ ಬನ್ನಿ. ಏ ಬೇಡ ಕಣ್ ಲಕ್ಷ್ಮಿ, ರೊಟ್ಟಿನೂ ಬೇಡ ಏನು ಬೇಡ ಕತೆ. ಏ, ಲಕ್ಷ್ಮಿ ಹೋಗ ಹಾಕಬೇಕು. ಅಲ್ಲ ಬ್ಯಾಡ ಅಂದ್ರು ಕೇಳಕ್ಕಿಲ್ವಲ್ಲ, ಒಂದ್ ಅರ್ಧ ತಕ ಜಾಸ್ತಿ ಬೇಡ. ಅಯ್ಯೋ ಸುಮ್ಮನಿರಿ, ಎಂದ ಅಪ್ಪ ಆಗ್ಬಿಡಕ್ಕೆಲ್ಲ ಕತೆ, ನೀವು ಒಂದೇ ಒಂದ್ ತಿಂದ್ಬಿಟ್ಟು ಕುತ್ಕೊಳ್ಳಿ, ಕೈ ತೊಳ್ಕೊಳ್ಳಿ ಬರ್ತೀನಿ. ಏನಮ್ಮ ಕಿಡಿ, ನೀ ಸೊಸೆ ಪರವಾಗಿಲ್ಲ ತಾನೆ? ಈ ಕಾಲದಲ್ಲಿ ಯಾರು ಹಿಂಗಿದಾರು, ಅಡುಗೆಲ್ಲ ಮಾಡ್ಕೊಡ್ತಾಳೆ. ಏ ಹ್ಞೂ ಕನಕ, ಹ್ಞೂ ಪರವಾಗಿಲ್ಲ ಪರವಾಗಿಲ್ಲ, ಏನು ಒಳ್ಳೆ ಒಳ್ಳೆ ಕಂತಕೋ. ಈ ಹೊಸ ಒಂದೊಂದ್ಸಲಿ ಬೆಪ್ಗಾಳಿ ಹಂಗೆ ಆಡ್ಬಿಡ್ತದೆ, ಒಳ್ಳೇದೇ. ಒಂದೊಂದ್ಸಲಿ ಹಂಗೆ ಹಾಡ್ತಾಳೆ ಅಷ್ಟೇ, ಇನ್ನು ಮಾಡೋದು ಮುಟ್ಟದಲ್ಲವ, ಅಚ್ಕಟ ಮಾಡ್ಕೊ ಹೋಯ್ತಾಳೆ. ಇವಳಿಗೇನು ಹಣಿ ಮಾಡ್ಕೋಗಕ್ಕೆ ಮಾಡ್ಕೋಗ್ದಾನೆಯ, ಮಗ ತಂದಾಕ್ತಾನೆ, ಗಂಡ ಹೊಲ್ಕೋಗಿ ತಂದಾಕ್ತಾನೆ, ಅಟ್ಲಿ ಒಕ್ತಾನ ಮಾಡ್ಕೋಕಕ್ಕಾಯ್ತಿಲ್ವಾ, ಮಾಡ್ಕೊ ಹೋಯ್ತಾಳೆ. ಹಂಗೆ ಅನ್ನೋದಷ್ಟೇ, ಏನು ತೊಂದರೆ ಇಲ್ಲ, ಅಚ್ಕಟ ಮಾಡ್ಕೊ ಹೋಯ್ತಾಳೆ. ನಿಮ್ಮ ಮನೇಲಿ ಏನು ಸಮಾಚಾರ? ಅಯ್ಯೋ ಏನು ಹೇಳನೆ ತಕೋ, ನಮ್ಮ ಮನೇದೇನು ಎಷ್ಟು ಹೇಳಿದ್ರು ತೀರಕ್ಕಿಲ್ಲ, ಇದ್ದಿದ್ದೆ. ನೀ ಚೆನ್ನಾಗಿರು ಅಷ್ಟೇ. ಅಲ್ಲ ಅದೇ ಹಿಂಗಂತಿದ್ದಿ ನೀನು? ಅದೇ ಕಕ್ಕ ಏನಾಯ್ತು? ಅಲ್ಲ ಒಟ್ಟಿಗಿದ್ದಾಗ ಎಲ್ಲವ ಬಾವಾಗಿವೆ ಎಲ್ಲ ಅಚ್ಚುಕಟ್ಟಾಗಿ ಮಾಡ್ಕೊ ಹೋಗೋರು, ಅವ್ರು ಹೋದ್ಮೇಲೆ ಮಕ್ಳಾರು ಅಚ್ಚುಕಟ್ಟಾಗಿ ನೋಡ್ಕೊಂಡವ್ರೆ ಅಂತ ಅನ್ಕೋತೀವಿ, ನೀನು ನೋಡ್ರಿ ಹಿಂಗಂತ ಕೂತಿದ್ದಿ. ಅಯ್ಯೋ ಏನು ಚಂದ ಬಾಬಾ, ನನ್ನ ಹಿಟ್ಟು ನಾನೇ ಬೇಯಿಸ್ಕೊ ತಿನ್ಬೇಕು, ಆಡಿ ಚೋಡಿ ಹಾಡ್ತವೆ. ನಿನ್ನಂಗೆ ಒಬ್ಬ ಮಗ ಇದ್ದಿದ್ರೆ ವಿಧಿ ಇಲ್ದನೆ ಅವನೇ ಮಾಡುನು, ಇಬ್ರು ಎತ್ಕೊಬಿಟ್ಟಿದಲ್ಲ ಆಡಿ ಚೋಡಿ. ಸೊಸೆರಂತೂ ಯಪ್ಪ, ಅವ್ರ ಅಪ್ಪ ಅವ್ವ ಅನ್ಕೊಂಡು ತಿಳ್ಕೊಂಡಿದ್ರೆ ನನಗೆ ಪರಿಸ್ಥಿತಿ ಆಗಿದ್ದಿಲ್ಲ. ಅವರು ಹಾಡಿ ಚೋಡಿ ಆಡ್ತಾರೆ, ಅವ್ರ ಜೊತೆಗೆ ನಾನು ನಿಂತ್ಕೊಳಕ್ಕಾಗದ, ಅದಕ್ಕೆ ನಿಮ್ಮ ಸಾವಾಸನು ಬೇಡ ಏನು ಬೇಡ ಅಂತ. ಆಚೇಶ್ವರಿ ಒಂದು ಕೋಣೆ ಐತಿಲ್ವಾ, ಅಲ್ಲೇ ಬೇಯಿಸ್ಕೊಳ್ಳೋದು, ಅಲ್ಲೇ ಮನಿಕೊಳ್ಳೋದು. ಆಚೆಲಿ ಒಂದಿಷ್ಟು ಅಗಲ ಇತ್ತಲ್ಲ ಜಾಗ, ಅಲ್ಲಿ ನೀರು ಇಟ್ಕೊತೀನಿ ನೆರಕೆ ಕಟ್ಕೊಂಡು, ಇನ್ನೇನು ಮಾಡನೆ? ಅಲ್ಲ ಇದು ಏನಂತ ಆಡ್ತಿದ್ದೀಯ ಮಾತ?
ಇದೆಲ್ಲ ನನಗೆ ಗೊತ್ತೇ ಇಲ್ಲ. ಅಕ್ಕಪಕ್ಕದೆಲ್ಲ ಕೇಳಿದ್ರೆ ಚೆನ್ನಾಗವಳೆ ಚೆನ್ನಾಗವಳೆ ಅಂತಾರೆ. ಅಯ್ಯೋ, ಉಂಡ್ರು ಹಚ್ಕೊಂಡಿದ್ರು ಎಲ್ಲನೂ ಕಂಡರ ಜೊತೆ ಹೇಳಕ್ಕಾಗದ? ನೀನೇನ ನಮ್ಮವಳು ತಮ್ಮವಳು ಅಂತ ಹೇಳ್ದೆ ಕಷ್ಟ ಸುಖ ಎಲ್ಲರಿಗೂ ಹೇಳಕ್ಕಾಗದ? ಏನು ಮಾಡಿದ್ರಿ ಕಣ್ ತಕೊಂಡ ನಡೆ ಬರ ಎಲ್ಲವ. ಇದ್ರೆ ನೆಟ್ವರ್ಕ್ ಇರಬೇಕು ಮಕ್ಕಳು. ಈಗ ಏನಾದ್ರು ಕೇಳಿದ್ರೆ ನೀನೇನು ಮಾಡಿದಿ, ನೀನೇನು ದಬಾಕಿದಿ, ಹಂಗೆ ಹಿಂಗೆ ಅಂತ ಓಸಿ ಹಾಡಕ್ಕಿಲ್ಲ. ನಾನೇನು ಮಾಡನೆ ಹೇಳು ನೀನೇ, ನಾನೇನು ಮಾಡೋಕ್ಕಾಗದು? ನನ್ನ ಕೈಲಿ ಆದಷ್ಟು ನಾನು ಮಾಡ್ತೇನೆ ಅಲ್ವಾ? ಏನು ಗಿಣ್ಣ ಐಕ್ಳಿದಿದ್ರೆ ಹೆಂಗೋ ನೋಡ್ಕೊಂಡು ಮಾಡ್ಕೊಂಡು ಹೆಂಗೋ ಒಂದು ಕಾಲನಾರು ಕಳಿಯವೇನೋ. ಈಗ ಇವರು ಬರೀ ಹಾಡಿ ಚೋಡಿ ಹಾಡ್ತಾರೆ, ಅವ್ರು ಹೆಡ್ತಿ ಮತ್ತೆ ಕೇಳ್ಕೊಂಡು ಕುಣಿತಾ ಕೂತಾರೆ. ನೆಟ್ವಾಗ ಇಟ್ಟು ಸುಮ್ಮನೆ ತಂದಾಕಿಲ್ಲ. ಹೆಂಗೋ ಈಗ ಸದ್ಯಕ್ಕೆ ಸಿದ್ದರಾಮಯ್ಯ ದುಡ್ಡು ಬರ್ತದೆ, ಆಮೇಲೆ ಹೊಸಿಯ ಮುದುಕರು ದುಡ್ಡು ಬರ್ತದೆ. ಈಗ ಕಾಲ ಕಳ್ಕೊ ಹೋಯ್ತಾವನಿ. ಅಜ್ಪಾಲ್ ಕೊಟ್ಟವ್ರಲ್ಲ, ಅದರಲ್ಲಿ ಹಂಗೆ ಹಿಂಗೆ ಸೊಪ್ಪು ಗಿಪ್ಪ ಹಾಕೊಂಡು ಕಾಲ ಕಳ್ಕೊ ಹೋಯ್ತಾವನಿ. ನಾನೇನುವೆ ಉಣ್ಣಕ್ಕೆ ತಿನ್ನಕ್ಕೇನು ತೊಂದರೆ ಇಲ್ಲ. ಅರೆ ಆಡಿ ಚೋಡಿ ಕಾಸು ಕರಿಮಣಿ ಮಡ್ಗೋಕಾಯ್ಕಿಲ್ಲ. ಆಡಿ ಚೋಡಿ ಆಡಿ ಚೋಡಿ ಅವ್ರ ಜೊತೆ ನಿಂತ್ಕೊಳಕ್ಕಾಗದ ಜಗಳಕ್ಕೆ ನೀನು ಮಾಡು ತಾನು ಮಾಡು ಅನ್ಕೊಂಡು ಅದಕ್ಕೆ ಭಾರಿಯ ಬೇಜಾರಾಗ್ಬಿಟ್ಟದೆ. ತಾಳು ಐತ ಬಂದಿದ್ನಲ್ಲ ಹಂಗೆ ಕಿವಿಡಿ ಮಾತಾಡ್ಸ್ಕೊ ಹೋಗಕ್ಕಾಯ್ತದೆ ಅಂದ್ಬಿಟ್ಟು ನಾವು ಆಗ್ಲಿಂದ ಕಾಲ ಕಳೆದು ಹಿಂಗೆ ಇವ್ರಿಗೆ ಕಲಿಯೋಕ್ಕಾಗ್ತದ, ನಮ್ಮಂಗೆ ಕಲಿಯೋಕ್ಕಾಗಿಲ್ಲ ತಕೋ. ನಾವು ಆರು ತೀರಾದ್ರೂ ಹೆಂಗೆ ಕಾಲ ಕಳ್ಕೊಬೋದು ಎಲ್ಲವ? ಹೆಂಗೆ ಕಾಲ ಕಳ್ಕೊಬೋದು ಹೇಳು? ಆಗಿನ ಕಾಲದಿಂದ ಅತ್ತೆ ಅತ್ತೆ ಕಂಡ್ರೆ ಗಡ ಗಡ ಅಂತ ನಡ್ಗಿವು. ಅವ್ರು ಬರೋ ಗಂಟೆ ಎಲ್ಲ ಕೆಲಸನೂ ಮಾಡಿ ಮಟ್ಟವು. ಅವ್ರು ಕೇಳ್ದಾನೆ ಒಂದು ಕೆಲಸನೂ ಮಾಡ್ತಿದ್ದಿಲ್ಲ. ಮನೆ ಕೆಲಸ ಅಂತ ಅವ್ರು ಹೇಳಿ ಬುಡಕ್ಕಿಂತ ಮುಂಚೆ ಅಡುಗೆಲ್ಲ ಮಾಡಿ ಎಲ್ಲ ಮುಟ್ಟಿ ಮಡ್ಗವು. ಏನಾದ್ರು ಬೇರೆ ಕೆಲಸ ಮಾಡಬೇಕು ಅಂದ್ರೆ ಅವ್ರು ಕೇಳ್ದೆ ನಾನು ಕೆಲಸ ಮಾಡ್ತಿದ್ದಿಲ್ಲ. ಈ ಕಾಲದವ್ರು ಹಂಗೆ ನಾವು ಅಂದ್ರೆ ಲೆಕ್ಕಕ್ಕೂ ಇಲ್ಲ ಜಮಕ್ಕೂ ಇಲ್ಲ. ಏನು ಸಾಕು ಸಾಕಾಗ್ಬಿಟ್ಟದೆ ನನಗೆ ಆಡಿಯವ್ರ ಜೊತೆಗೆ. ಇನ್ನೇನು ಮಾಡೋದು? ಕಷ್ಟ ಸುಖ ಹೇಳ್ಕೊಳಕ್ಕೆ ಯಾರೂ ಇಲ್ಲ. ಏನೋ ಅಕ್ಕಪಕ್ಕದಲ್ಲಿ ಹೇಳ್ಕೊ ಕೂತ್ಕೊಂಡ್ರೆ ಚಂದವ ಹಾಡ್ಕೊಂಡು ನಕ್ಕೊಂಡು ನಗಿತಾರೆ. ಏನೋ ಕಾಡು ಬಾ ಅಂತದೆ, ಊರಿಗೆ ಹೋಗು ಅಂತದೆ. ಇನ್ನು ಎಷ್ಟು ದಿವಸ ಇರೋ ಗಂಟ ಇರೋದು? ಸುಮ್ಮನೆ ಜೀವ ಕಳ್ಕೊಬಿಡ್ದಲ್ಲ ಕೈಯಾರೆ ಅನ್ಬಿಟ್ಟು ಹಂಗೆ ಇವನಿ ನಂದಿರಲಿ, ನಿಂದೇನು ಕತೆ, ನೀನೇ ಚೆನ್ನಾಗಿದ್ದೀಯ ನಂಗತೆ ಕಂತಕೋ. ಆದರೆ ನಿಮ್ಮ ಮೊಮ್ಮಗನೇ ಸರಿ ಇಲ್ವಲ್ಲ ರಮೇಶ? ಏನು ಇಲ್ಲ ಇದ್ದಾನ? ಅಯ್ಯೋ ಇಲ್ಲ ಕತೆ ಹೇಳು. ಅಲ್ಲ ಭಗವಂತ ಎಲ್ಲರಿಗೂ ಒಂದೇ ಸಮಯ ಕೊಟ್ಟನ ಹೇಳು. ಮನ್ಸಾದ ಮೇಲೆ ಕಷ್ಟ ಸುಖ ಇದ್ದಿದೆಯಾ? ನನ್ನ ಮಗ ಒಬ್ಬ ನೆಟ್ಕಾಗ್ಬಿಟ್ಟಿದ್ರೆ ಸರಿ ಆಯಿತು. ಅವಳು ಗೊತ್ತಲ್ಲ ನಿನಗೆ, ಊರಲ್ಲಿ ಮನೆ ಹಾಳು ಮುಂಡೆ ಅವಳು ಸವಾಸ ಮಾಡ್ಕೊಂಡು ಹಾಳಾಕುತ್ತಾನೆ. ಈಗ ಹೊಸಿ ಪರವಾಗಿಲ್ಲ, ಅವ್ಳು ಸವಾಸ ಬಿಟ್ಟವನೆ. ಏನೋ ಊರಲ್ಲೆಲ್ಲವ ಏನೇನೋ ನಡೀತು, ಅದೆಲ್ಲ ನಡೆದ ಮೇಲೆ ಹೊಸಿ ಪರವಾಗಿಲ್ಲ. ಏನೋ ಬಿಟ್ಬಿಟ್ಟು ಸುಮ್ಮನೆ ಅವನೇ. ಇನ್ನೇನು ಮಾಡೋಕ್ಕದು? ಹಾಂ, ನೀನು ಚೆನ್ನಾಗಿರು, ಸುಮ್ಮನೆ ತಲೆಗಾಕಬೇಡ. ಬಂದುಗೇನ ಅವನಿಗೆ ಸರಿಯಾಗಿ ಕೆಲಸ ಮಾಡ್ತೀನಿ ನಿನ್ನ ಮಕ್ಳಿಗೆ. ಏ ಬೇಡಕತ್ತಿರು, ಎತ್ತ ಅವನಿಗೆ ಮರ್ಯಾದೆ ಕೊಡೋಕಿಲ್ಲ. ನೀನು ಒಂದು ಮಾತನ್ಬಿಟ್ಟು ಒಂದು ಮಾತು ಅನ್ಸ್ಕೋಬೇಡ ಬಿಡು. ನಾನೇ ಬಿಟ್ಬಿಟ್ಟಿನಿ ಕತೆ. ಇಷ್ಟ ಇದ್ರೆ ಮಾಡಲಿ, ಕಷ್ಟ ಆದರೆ ಬಿಟ್ಟಾಕ್ಲಿ. ನಾ ಏನು ಇದು ಮಾಡೋಕ್ಕಿಲ್ಲ. ಕಷ್ಟ ಸುಖ ಅಂದಾಗ ನಾನು ಅವತ್ತು ಮಡಿಕೊಂಡಿದ್ದೆ. ದೊಡ್ಡವನ ಮಗಳಿಗೆ ಹುಷಾರಿಲ್ಲ ಅಂದ ತಕ್ಷಣ ಹೋಗಿ ತಕೋಗಿ ಕಾಸು ಕರ್ನಿ ಮನೆ ಎಲ್ಲ ಕೊಟ್ಟೆ ಮಡಿಕೊಂಡಿದ್ದ. ಈಸ್ಕೊಳಗಂಟ ಅಲ್ಕಿಸ್ಕೊಂಡು ಈಸ್ಕೊಂಡ್ರು. ಆಮೇಲೆ ಸದ್ದು ಇಲ್ಲ ಸುಳಿನೂ ಇಲ್ಲ. ಆ ಹೆಣ್ಣಾರ್ವೆ ಅಮ್ಮ ಹುಷಾರಾಗಿನಿ ಕಣಮ್ಮ ಹಾಗೆ ಹಿಂಗೆ ಅಂತ ಕಂಡ್ರು ಮಾತಾಡ್ಸಕ್ಕಿಲ್ಲ ಮುಟ್ಟಕ್ಕಿಲ್ಲ. ಹೋಗತ್ತಾಗೆ ಸುಮ್ಮನೆ ಬೇಜಾರಾಗ್ಬಿಟ್ಟದ ನನಗಂತುವೆ. ಸಾಕು ಸಾಕಾಗಿ ಹೋಗ್ಬಿಟ್ಟದೆ. ಯಾಕೆ ಬೇಕು ಈ ಜೀವನ, ಯಾಕೆ ಬೇಕು ಹೇಳು? ಇನ್ನೇನು ಮಾಡೋಕ್ಕಾಗಿಲ್ಲ ನಮ್ಮ ಮನೆ ಬರ ಬಿಡು. ಅಯ್ಯೋ ಇದನ್ನೆಲ್ಲ ತಲ್ಗಕ್ಕ ಕುತ್ಕೋಬೇಡ. ಕಷ್ಟ ಅಂದ್ಮೇಲೆ ಮನ್ಸೂರಿಗೆ ಬರೋದು ಕತೆ, ಮರೋಕೇನು ಬರೋಕಿಲ್ಲ. ನಾನೇ ಬರೋದ ಅನ್ಕೊಂಡಿದ್ನ ನಿಮ್ಮಟ್ಟಿಗೆ. ಅದೇ ಕುಳ್ಳ ಕುಳ್ಳ ಬಸ್ರಾಗವಳೆ, ಕಳಿಸ್ಬೇಕು ಅವಳನ್ನ. ನನ್ನ ಮಾವ ಗಿರ್ಜನ್ ಮಗಳು ಅಲ್ವಾ, ಇಲ್ಲೇ ಹತ್ರದಲ್ಲೇ. ಅದಕ್ಕೆ ಹೇಳಕ್ ಬರೋದ ಅಂತ ನಾನು ಅನ್ಕೊಂಡಿದ್ದೆ, ಇವಾಗ ಸಂಜೆಗೆ ಬರೋದ ಅಂತ. ನೀನೇ ಬಂದಿದ್ದಿ, ಬರ್ತೀನಿ ಹೇಳಕ್ಕೆ ನಿಮ್ಮ ಮಗನಿಗೆಲ್ಲವ. ಅಬ್ಬಾ ಮಿಸ್ ಮಾಡ್ಬೇಡಕತೆ. ಅಲ್ಲ ಕುಳ್ಳ ಕೊನೆಯವನು ಅಲ್ವಾ, ಅವನಿಗೆ ಮಕ್ಕಳಾಯ್ತವೆ. ಇನ್ನಿಬ್ರಿಗೆ ರಮೇಶನ್ಗೆ ಮಹೇಶನ್ಗೆ. ಮಹೇಶ್ ಎಲ್ಲ ಊರಿಗೆ ಹೋಗಿದ್ದಾನಂತಲ್ಲ, ಊರಲ್ಲಿ ಇಲ್ವಂತಲ್ಲ, ಸಿಟಿಗೆ ಹೋಗಿದ್ದಾನಂತಲ್ಲ. ಅಯ್ಯೋ ಇಲ್ಲಿ ಏನಾದದು, ಇಲ್ಲಿ ಹೊಲಗಿಲೆಲ್ಲ ಕಡಿಮೆ ಅಲ್ವ ಇರೋದು. ಮೂರು ಜನ ಮಕ್ಕಳು, ಕಡಿಮೆ ಸಾಕಾಯ್ಕಿಲ್ಲ. ಅದಕ್ಕೆ ಪಾರ್ವತಿಗೂ ಕೊಟ್ಟಿವಿ ಆಸ್ತಿಯ, ಹೆಣ್ಮಗಳು ಅಲ್ವಾ ಚೆನ್ನಾಗಿರ್ಲಿ ಅಂದ್ಬಿಟ್ಟು. ಅದಕ್ಕೆ ಅವರು ಅಲ್ಲೇ ಜೀವನ ಅಚ್ಚುಕಟ್ಟಾಗಿ ಮಾಡ್ತಾರೆ, ಅಲ್ಲೇ ಇರ್ತೀವಿ ಅಂದರು. ಹೋಗ್ರಪ್ಪ ಇರಪ್ಪ, ನಿಮ್ಗೆ ಎಲ್ಲಿ ಸಂತೋಷ ಅಲ್ಲಿ ಇರಿ ಅಂದು. ಇನ್ನು ರಮ್ಯ ಇವಳು ರಮೇಶ್ ನಡ್ಕಿನ ಬಸ್ರಿ, ಇನ್ನು ಇವಳು ಮಾಲ ಇನ್ನು ಸ್ವಲ್ಪ ಏರಾಗುತ್ತೆ ಆಗದೆ. ಓ ಒಳ್ಳೇದಕ್ಕೆ ತಕೋ, ಒಳ್ಳೇದೇ ಬಂದಾಗ್ಲಿಲ್ಲವ ಈಗಲೂ ಮಕ್ಳಿಲ್ಲ ನಮ್ಮ ಮನೇಲಿ, ಅದೇ ಒಂದು ಬೇಜಾರು ಅಂತ ಅಂತಿದೆ. ಈಗ ಒಳ್ಳೇದು ಮಾಡ್ತಾರಲ್ಲ ಭಗವಂತ, ಸಾಕು ಕತೆ, ಅಚ್ಚುಕಟ್ಟಾಗಿ ಹೋಗು. ಹೆಂಗೋ ನೆಮ್ಮದಿಯಿಂದ ಅಚ್ಚುಕಟ್ಟಾಗಿ ನೋಡ್ಕೊಂಡಾರಲ್ಲ ಅದೇ ಸಂತೋಷ. ಪುಣ್ಯ ಪುಣ್ಯಗಿತ್ತಿ ಕತ್ತ ತಕೋ ನೀನು, ಪುಣ್ಯವಂತೆ ಕತೆ ನೀನು, ಪುಣ್ಯಗಿತ್ತಿ ನೀನು ಪಡೆದ್ರೆ ನಿನ್ನಂಗೆ ಪಡಿಬೇಕು. ಅಯ್ಯೋ ಏನೋ ಎತ್ತವೋ, ಏನು ಮಾಡೋಕ್ಕಾಗದು, ಏನು ಪುಣ್ಯ ಅಂದಿಯೋ. ನಾವು ಒಳ ನೋಡೋಕ್ಕೆ ಚೆನ್ನಾಗೇ ಇವಿ, ಒಳಗೆ ಏನು ಅಳಸ್ಕೊಂಡದೆ ಅಂತ ನಮಗೆ ಗೊತ್ತು. ಅದೇ ಹೇಳ್ತಾರಲ್ಲ, ಮೇಲೆಲ್ಲ ತೊಳ್ಕು ಒಳಗೆಲ್ಲ ಹುಳುಕು ಅನ್ನಂಗೆ ಹಾಕುತ್ತದೆ. ನೋಡಕ್ಕೆ ಮಾತ್ರ ಚೆನ್ನಾಗಿ ಕಾಣ್ತೇವೆ ಅಷ್ಟೇ. ಲಕ್ಷ್ಮಿ ಎತ್ತಾಗೋದ್ಲ ಕಣ್ಣಲ್ಲ, ಲೇ ಲಕ್ಷ್ಮಿ, ಏ ಬ್ಯಾಡಕ ಸುಮ್ಮನಿರು. ಅದೇ ತಕೊಳ್ಳಿ, ಬೇಜಾರು ಮಾಡ್ಕೋಬೇಡಿ. ಟೀ ಮಾಡಿಸ್ತೀನಿ ಅಂತ ತಕೊಳ್ಳಿ, ತಕ ಬಂದು ಕೊಟ್ಬಿಡದ ಬಿಸಿ ಬಿಸಿ ರೊಟ್ಟಿ ಜೊತೆ ತಿನ್ಕೊಳ್ಳಿ ಅನ್ಬಿಟ್ಟು. ಸುಮ್ಮನೆ ಆತಕ್ಕೆ ಕಸ್ ತಕೊಳಕ್ ಹೋದೆ ನೀನು. ಅಯ್ಯೋ ತಕೊಳ್ಳಿ, ಅಪ್ಪು ಅಪ್ರೂಪ ಕಟ್ಟಿಗೆ ಬಂದಿದ್ದೀರಿ, ನೀವ್ ಯಾಕೆ ಹಿಂಗೆ ಆಡ್ತಾ ಇದ್ದೀರಿ? ತಕೊಳ್ಳಿ, ಏನೋ ಆರಾಮ ಅನ್ನಂಗದೆ. ಇನ್ನೇನತ್ತೆ ಸಮಾಚಾರ? ಹೆಂಗಿದರು ಬಾವರೆಲ್ಲವ, ಅಕ್ಕದಿರೆಲ್ಲ ಹೆಂಗಿದರು? ಅಯ್ಯೋ ಏನ್ ಕೇಳಿ ಅವರ ಬಗ್ಗೆ ಏನ್ ಕೇಳಿ ಹೇಳು. ಎಲ್ಲ ಮನೆ ಬರಕಂತ ತಕೋ, ಇನ್ನೇನು ನೀವು ಚೆನ್ನಾಗಿರ್ಬೇಕಂತ ತಕೋ. ಆರಾಮಾಗಿದ್ದಿ, ಏನು ಮಗ ತಂದ ಹಾಕ್ತಾನೆ, ಅಡುಗೆ ಮಾಡ್ಕೊಂಡು ಉಣ್ಕೊಂಡು ಆರಾಮಾಗಿರೋದೇ. ಇನ್ನೇನು ಮೊಮ್ಮಕ್ಕಳು ಮೊಮ್ಮಗಿನ ಬರ್ತಾನೆ, ಮೊಮ್ಮಗಳು ಮೊಮ್ಮಗಿನ ಅವ್ರ ಜೊತೆಗೆ ಆಡ್ಕೊಂಡು ಇಟ್ಕೊಂಡು ಆರಾಮ ಕಾಲ ಕಳೆಯೋದೇ ಅಲ್ವಾ? ಅಯ್ಯೋ ಇನ್ನೇನು ಮಾಡೋದು ಇನ್ನೇನು ಮಾಡೋದು, ಈಗ ಮಾಲ್ನು ಬಸ್ರಿನೇ ಪಾರ್ವತಿಗೂ ಮಗ ಆಯ್ತಲ್ಲ, ಕರ್ತಿ ಕಳ್ಸವತ್ತಲ್ಲಿ ಬರ್ನೇ ಇಲ್ವಲ್ಲ ನೀವು? ಅಯ್ಯೋ ಹುಷಾರಿತಿಲ್ಲ ಹುಷಾರಿತಿಲ್ಲ, ಅದಕ್ಕೆ ಬರೋಕ್ಕಾಗ್ದಿಲ್ಲ. ಸುಮ್ಮನೆ ಇಲ್ಲಿ ಕೆಕ್ಕ ಬೊಕ್ಕ ಅನ್ಕ ಕೆಮ್ಕೊಂಡು ಕುತ್ಕೊಳಕ್ಕಾಗ್ತದ ಅಂದ್ಬಿಟ್ಟಾಗ ಬರ್ನಿಲ್ಲ ಬಿಡು. ಈಗ ಮಾಲು ಕಳಿಸ್ತೀನಿ ಅಂದ್ರಲ್ಲ, ಬರ್ತೀನಂತೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.